ಕರ್ತವ್ಯವನ್ನು ಪ್ರೀತಿಯಿಂದ ಮಾಡು. ಫಲದ ಚಿಂತೆಯಿಂದ ನಿನ್ನ ಹೃದಯವನ್ನು ಕುಗ್ಗಿಸಬೇಡ. ನಿಷ್ಠೆಯಿಂದ ಮಾಡಿದ ಕಾರ್ಯ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ನಿನ್ನ ಕಣ್ಣೀರು ದುರ್ಬಲತೆಯ ಗುರುತು ಅಲ್ಲ, ಅದು ನಿನ್ನ ಆತ್ಮದ ಪಾವಿತ್ರ್ಯದ ಸಾಕ್ಷಿ. ನಿನ್ನ ಹೃದಯದ ಆ ಪ್ರಾರ್ಥನೆ ನನಗೆ ಅತ್ಯಂತ ಪ್ರಿಯ. ಜೀವನದಲ್ಲಿ ಸೋಲು ಬರುವುದು ನಿನ್ನನ್ನು ನಾಶ ಮಾಡುವುದಕ್ಕೆ ಅಲ್ಲ, ಬಲಿಷ್ಠನನ್ನಾಗಿಸಲು ಬಂದ ಪಾಠವೆಂದು ಅರಿತುಕೋ. ನೀನು ನನಗೆ ಒಂದೇ ಹೂವನ್ನಾದರೂ ಒಂದೇ ನೀರಿನ ಹನಿಯಾದರೂ ಭಕ್ತಿಯಿಂದ ಅರ್ಪಿಸಿದರೆ ನಾನು ಅದನ್ನು ಸಂಪೂರ್ಣ ಹೃದಯದಿಂದ ಸ್ವೀಕರಿಸುತ್ತೇನೆ. ಮನಸ್ಸು ನಿನ್ನ ಶತ್ರುವೂ ಆಗಬಹುದು, ನಿನ್ನ ಶ್ರೇಷ್ಠ ಸ್ನೇಹಿತನೂ ಆಗಬಹುದು. ಅದನ್ನು ಗೆದ್ದವನು ಲೋಕವನ್ನೇ ಗೆದ್ದವನಾಗುತ್ತಾನೆ. ಅಹಂಕಾರವು ಮನುಷ್ಯನ ಹೃದಯವನ್ನು ಕತ್ತಲೆಯಲ್ಲಿ ಮುಳುಗಿಸುತ್ತದೆ. ವಿನಯ ವಿಧೇಯತೆಯು ದೇವರತ್ತ ಕೊಂಡೊಯ್ಯುವ ಬೆಳಕು. ನಿನ್ನ ಮಾತುಗಳಿಂದಲ್ಲ, ನಿನ್ನ ಮೌನದ ಪ್ರಾರ್ಥನೆಯಿಂದಲೂ ನಾನು ಸ್ಪಂದಿಸುತ್ತೇನೆ. ಹೃದಯದ ಶುದ್ಧತೆಯೇ ನನಗೆ ಅಮೂಲ್ಯ. ಯಾರು ಎಲ್ಲರಿಗೂ ಸಮಾನ ದೃಷ್ಟಿಯಿಂದ ನೋಡುವನೋ ಅವನು ನನಗೆ ಅತ್ಯಂತ ಆತ್ಮೀಯನಾಗುತ್ತಾನೆ, ಏಕೆಂದರೆ ಅವನ ಹೃದಯದಲ್ಲಿ ದ್ವೇಷವಿರುವುದಿಲ್ಲ. ಕೋಪವು ನಿನ್ನ ಬುದ್ಧಿಯನ್ನು ನಾಶ ಮಾಡುತ್ತದೆ, ಆದರೆ ಶಾಂತಿಯು ನಿನ್ನ ಜೀವನಕ್ಕೆ ಬೆಳಕು ನೀಡುತ್ತದೆ. ನಿನ್ನ ಹೃದಯದಲ್ಲಿ ಪ್ರೀತಿಯಿದ್ದರೆ ನಾನು ನಿನ್ನೊಂದಿಗೇ ಶಾಶ್ವತವಾಗಿ ನೆಲೆಸುತ್ತೇನೆ. ನಿನ್ನೊಳಗಿನ ದೇವರನ್ನು ಅರಿತುಕೊಂಡಾಗ ಹೊರಗಿನ ಜಗತ್ತಿನ ಯಾವ ಕತ್ತಲೂ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ. ಸಂಕಷ್ಟಗಳು ಬಂದಾಗ ಕುಗ್ಗಬೇಡ, ಅವು ನಿನ್ನೊಳಗಿನ ಶಕ್ತಿಯನ್ನು ಹೊರತರುವ ದೇವರ ಮಾರ್ಗ. ಅಲ್ಪ ಸೇವೆಯೂ ಭಕ್ತಿಯಿಂದ ಮಾಡಿದರೆ ದೈವಿಕ ಫಲ ತರುತ್ತದೆ, ಏಕೆಂದರೆ ಪ್ರೀತಿ ಮುಖ್ಯ, ಪ್ರಮಾಣವಲ್ಲ. ಯಾರು ತಪ್ಪುಗಳನ್ನು ಕ್ಷಮಿಸುವ ಗುಣ ಹೊಂದಿರುತ್ತಾನೋ ಅವನು ನಿಜವಾದ ಭಕ್ತ. ಕ್ಷಮೆಯ ಹೃದಯವೇ ದೇವರ ಹೃದಯ. ನಿನ್ನ ಪ್ರೀತಿಯಲ್ಲಿ ಕಳೆದ ಒಂದು ಕ್ಷಣ ನನಗೆ ಅನಂತಕಾಲದ ಸಂತೋಷವನ್ನು ನೀಡುತ್ತದೆ. ನಿನ್ನ ಹೃದಯವೇ ನನ್ನ ಮಂದಿರ. ಭಯವನ್ನು ತೊರೆ, ನಂಬಿಕೆಯನ್ನು ಹಿಡಿದುಕೋ. ನಂಬಿಕೆಯೊಂದೇ ನಿನ್ನನ್ನು ಅಸಾಧ್ಯವಾದ ದಾರಿಗಳತ್ತ ಕೊಂಡೊಯ್ಯುತ್ತದೆ. ಅಜ್ಞಾನವೇ ಮನುಷ್ಯನ ಕತ್ತಲೆ, ಜ್ಞಾನವೇ ಅವನ ಬೆಳಕು. ಜ್ಞಾನದಿಂದ ಮಾತ್ರ ಆತ್ಮ ಮುಕ್ತವಾಗುತ್ತದೆ. ಯಾವನು ನನ್ನಲ್ಲಿ ಶರಣಾಗುತ್ತಾನೋ ಅವನನ್ನು ನಾನು ಎಂದಿಗೂ ಕೈಬಿಡುವುದಿಲ್ಲ. ಅವನ ಕಣ್ಣುಗಳಿಂದ ಹರಿಯುವ ಪ್ರತಿಯೊಂದು ಕಣ್ಣೀರೂ ನನಗೆ ತಲುಪುತ್ತದೆ. ಜೀವನವೆಂದರೆ ಹೋರಾಟ, ಆದರೆ ಧರ್ಮದೊಂದಿಗೆ ಹೋರಾಡಿದಾಗ ನೀನು ಯಾವತ್ತೂ ಸೋಲುವುದಿಲ್ಲ. ಮೌನವೇ ನಿಜವಾದ ಪ್ರಾರ್ಥನೆ. ಹೃದಯದೊಳಗಿಂದ ಬಂದ ಮೌನದ ನಾದವೇ ನನಗೆ ಅಮೂಲ್ಯ. ನಿನ್ನ ಕನಸುಗಳು ಒಡೆದರೂ ನನ್ನ ಮೇಲೆ ನಂಬಿಕೆಯಿಟ್ಟು ಮುಂದುವರೆದುಕೋ. ನಾನು ನಿನ್ನನ್ನು ನಿನ್ನ ಗಮ್ಯಕ್ಕೆ ಕೊಂಡೊಯ್ಯುತ್ತೇನೆ. ಕಾಲವು ಅತಿದೊಡ್ಡ ಶಕ್ತಿ, ಅದನ್ನು ವ್ಯರ್ಥ ಮಾಡಬೇಡ, ಏಕೆಂದರೆ ಅದು ನಿನ್ನ ಭವಿಷ್ಯವನ್ನು ರೂಪಿಸುತ್ತದೆ.
ತೃಪ್ತಿಯೇ ನಿಜವಾದ ಸಂಪತ್ತು. ಸಂಪತ್ತಿದ್ದರೂ ತೃಪ್ತಿಯಿಲ್ಲದವನು ಬಡವನಂತೆ ಬದುಕುತ್ತಾನೆ. ನಿನ್ನ ಸೇವೆಯೇ ನಿನ್ನ ಪೂಜೆಯಾಗಿದೆ. ಹೃದಯದಿಂದ ಮಾಡಿದ ಪ್ರತಿಯೊಂದು ಸಹಾಯವೂ ನನಗೆ ದೈವಿಕ ಅರ್ಪಣೆ. ನಿನ್ನೊಳಗಿನ ಆತ್ಮ ಶಾಶ್ವತ, ದೇಹವು ಮಾತ್ರ ತಾತ್ಕಾಲಿಕ. ದೇಹವನ್ನು ಕಳೆದುಕೊಂಡರೂ ಆತ್ಮ ಯಾವತ್ತೂ ನಾಶವಾಗುವುದಿಲ್ಲ. ಯಾರು ಅಸೂಯೆ ತೊರೆದು ಪ್ರೀತಿಯನ್ನು ಹಿಡಿದಿರುತ್ತಾನೋ ಅವನು ನನಗೆ ಅತ್ಯಂತ ಪ್ರಿಯನು. ಭಕ್ತಿ ಹೃದಯವನ್ನು ಶುದ್ಧಗೊಳಿಸುತ್ತದೆ. ಶುದ್ಧ ಹೃದಯವೇ ದೇವರ ಶಾಶ್ವತ ಮಂದಿರ. ನೀನು ಎಷ್ಟು ಬಾರಿ ಪತನವಾದರೂ, ಎಷ್ಟು ತಪ್ಪು ಮಾಡಿದರೂ, ಶರಣಾಗತಿಯಾದ ಕ್ಷಣದಿಂದ ನಾನು ನಿನ್ನನ್ನು ಎತ್ತಿಕೊಳ್ಳುತ್ತೇನೆ. ಸುಖವೂ ತಾತ್ಕಾಲಿಕ, ದುಃಖವೂ ತಾತ್ಕಾಲಿಕ. ಅವುಗಳನ್ನು ಸಮಾನ ಮನಸ್ಸಿನಿಂದ ಸ್ವೀಕರಿಸುವುದೇ ನಿಜವಾದ ಜ್ಞಾನ. ನಿನ್ನ ಮೌನದ ಕಣ್ಣೀರು, ನಿನ್ನ ಮಾತಿಲ್ಲದ ಪ್ರಾರ್ಥನೆ ಇವೆರಡೂ ನನಗೆ ತಲುಪುತ್ತವೆ, ಏಕೆಂದರೆ ನಾನು ನಿನ್ನ ಹೃದಯದಲ್ಲೇ ನೆಲೆಸಿದ್ದೇನೆ.